ಈಗ ಗಿರಾಕಿ ಬರುವಂಗ ಬರಾಕತ್ತಾವಿಲ್ಲ ಸಣ್ಣಗ, ಅಜ್ಜ ದುವಾ ಮಾಡಿ ಬಂದಿಂದ ಅದರಂತೆ ಪತಬಂದಾಗಿ ಮಾಡ್ಕೋ.
ಹ್ಞೂ, ಬರತ್ತಾರ ರೀ. ಹ್ಞೂ ರೀ. ಹ್ಞೂ ರೀ.
ದಿನಾನು
ಹ್ಞೂ.
ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಒಲಿ ಹೆಸರಲ್ಲಿ ಪಂಡ್ ಒಗಿಬೇಕು.
ಆಯ್ತು ಆಯ್ತು.
ಅದನ್ನು ತಂದು ಮೊಹರಂದಾಗ ಕತ್ತಲ್ ರಾತ್ರಿ ದಿವಸ ತಂದು
ಹ್ಞೂ.
ಮೋತಿನ ಮಾಲಿ ಮಾಡಿ ನನಗೆ ಹಾಕ್ಬೇಕು.
ಆಯ್ತು.
ಅದನ್ನ ಹೆಂಗೆ ನಡೆಸ್ತೀನಿ ನೋಡು. ಮತ್ತು ನನ್ನ ಬೂದಿ ನಂಬಿ ನಡ್ಕೊಂಡ್ರೆ ನಿಂದು ಕಲ್ಯಾಣ ಕೆಲಸನೂ ಆಕ್ಕತಿ, ಏನೇನದಾವ ನೀನು ಎಲ್ಲ ಹಾಕ ನೋಡು.
ಹ್ಞೂ. ಆಯ್ತು.
ಕೊಡವ್ರು ಪ್ರಸಾದ.
ನೀ ಬಂದವ.
ಈ ಐದು ಅಮಾಸಿ ಅನ್ನ ಪ್ರಸಾದ ಮಾಡಿಸಿದ್ನಲ್ಪ
ಹ್ಞೂ.
ಅಮೀನ್ ಸಾಬ
ಹ್ಞೂ.
ಹೊಳಿ ದಾಟಿದ ಮಕಂದ್ರ
ದಾಟಿದ್ರೆ.
ಹೊಳಿ ದಾಟ್ಸೀನಿ.
ಹ್ಞೂ.
ಇನ್ನು ಮುಂದಿನ ಕೆಲಸ ನನ್ನ ಕಡೆ ಬಾಕಿ ಉಳಿತು.
ಹ್ಞೂ.
ಅದನ್ನ ನನ್ನ moharam ಅನ್ನೋದ್ರ ಒಳಗರಾಗಲಿ moharam ಮಾಡ್ಯಾರಾಗಲಿ ನಿನ್ನ ಮಗನ ಹತ್ತಿಸ್ತೇನೆ.
ಹ್ಞೂ.
ದೊಡ್ಡ ಒಡೆದು ನಾ ಮಾಡ್ತೀನಿ ಕೆಲಸ. ಭಯ ಪಡಿ ಪಡಿಬೇಡ, ಇನ್ನು ಯಾವುದು ತೊಂದರೆನೂ ಬರುವುದಿಲ್ಲ ಅಮೀನ್ ಸಭಾ.